Hello, hi, welcome. ನಾನೀಗ ಒಂದು ದೋಸೆ ಮಾಡುವಂತ ಇದ್ದೀನಿ. ಒಂದು ಯಾವ ಥರ ಅಂತ, ದಾವಣಗೆರೆ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಆ ರೀತಿ ಮಾ ಅದೊಂದು ದೋಸೆಗೆ ಟ್ರೈ ಮಾಡ್ತಾ ಇದ್ದೀನಿ. ನೋಡುವ ಚೆನ್ನಾಗಿ ಆಗುತ್ತಾ ಇಲ್ವಾ ಅಂತ ನೋಡ್ಕೊ ನೋಡುವ. ಫಸ್ಟ್ ಟೈಮ್ ಮಾಡ್ತಿದ್ದೀನಿ. ನಿಮಗೂ ಕೂಡ ಡೈರೆಕ್ಟಾಗಿಯೇ ನಾನು ತೋರಿಸ್ತಾ ಇದ್ದೀನಿ, ಯಾಕಂದರೆ ಆಗುತ್ತಾ ಇಲ್ವಾ ಅಂತ ನಮಗೂ ಕೂಡ ಡೌಟು. ಆದರೂ ನಾನೊಂದು ಒಮ್ಮೆ ಟ್ರೈ ಮಾಡಬೇಕು ಅಂತ ನಾನು ಎರಡು ಗ್ಲಾಸಷ್ಟು, ಇದರಲ್ಲಿ ಮೂರು ಗ್ಲಾಸಷ್ಟು ಅಕ್ಕಿ ತಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ಮೆಂತ್ಯ ಹಾಕಿ ಇದನ್ನು ಚೆನ್ನಾಗಿ ಮತ್ತೆ ನೀರಲ್ಲಿ ನೆನೆಸಿಡ್ತೀನಿ. ಫೋರ್ ಅವರ್ಸ್ ಫೋರ್ ಅವರ್ಸ್ ಇಲ್ಲಾಂದರೆ ಫೈವ್ ಅವರ್ಸ್. ಇದು ಉದ್ದಿನ ಬೇಳೆ ತಗೊಂಡಿದ್ದೀನಿ, ಉದ್ದು ಒಂದು ಒಂದು ಲೋಟದಷ್ಟು ತಗೊಂಡಿದ್ದೀನಿ ಅಷ್ಟೇ. ತಗೊಂಡು ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ನೆನೆ ಇಡುವ. ಇಲ್ಲಿ ಮೆಂತೆ ಮೆಂತೆ ಮತ್ತು ಅಕ್ಕಿ ಮತ್ತು ಉದ್ದನ್ನು ನೆನೆ ಇಟ್ಟಿದ್ದೀನಿ. ಒಂದು ಫೋರ್ ಅವರ್ಸ್ ಇಲ್ಲಾಂದರೆ ಫೈವ್ ಅವರ್ಸ್ ನೆನೆಯಲಿ. ಆದಷ್ಟು ಫೋರ್ ಅವರ್ಸ್ ಅಂತೂ ಖಂಡಿತ ಆಗಲೇಬೇಕು. ಇದನ್ನು ನೆಂದ ಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡೋದು. ನನ್ನ ದೋಸೆ ಹೇಗೆ ಬಂದಿದೆ ಅಂತ ನೀವು ಕೂಡ ನೋಡ್ಬೋದು. ನೋಡುವ, ಟ್ರೈ ಮಾಡುವ. ಇಲ್ಲಿ ನೋಡಿ, ನಾನು ಈಗ ಅಕ್ಕಿಯನ್ನು ನೆನೆ ಇಟ್ಟಿದ್ದೀನಿ ನೋಡಿ. ಅಕ್ಕಿ ನೆಂದುಕೊಂಡಿದೆ. ಈಗ ನಾನು ರುಬ್ಬುದಿಲ್ಲ, ಒಂದು ಅರ್ಧ ಒಂದು ಗಂಟೆ ಬಿಟ್ಟು ರುಬ್ತೀನಿ. ಅದು ಹಾಗೆ ನೆನೆಯಲಿ. ಹಾಗೆ ನಾನು ಇದನ್ನು ಸ್ವಲ್ಪ ನಾನು ಚುರುಮುರಿಯನ್ನು ತಗೊಂಡಿದ್ದೀನಿ. ಒಂದು ಲೋಟೆಯಷ್ಟು ಚುರುಮುರಿ ಹಾಕಿ ಅದನ್ನು ನೆನೆಯಲಿಕ್ಕೆ ಇಡ್ತೀನಿ. ಅದು ನೆಂದಾದಮೇಲೆ ನಾನು ಈಗ ಇದು ಮಾಡ್ತೀನಿ. ಇದನ್ನು ಒಂದು ಲೋಟೆಯಷ್ಟು ಚುರುಮುರಿ ನೆನೆ ಹಾಕಿ ಮತ್ತೆ ನಾನು ಕಡಿಯುವಾಗ ಗ್ರೈಂಡ್ ಮಾಡುವಾಗ ಸಿಗ್ತೀನಿ ನಿಮಗೆ. ಚುರುಮುರಿ ಇದು ನೆನಿಬೇಕು ಚೆನ್ನಾಗಿ. ನೆಂದಾದಮೇಲೆ ಗ್ರೈಂಡ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಇದು ಗಟ್ಟಿ ಇರುತ್ತೆ, ಅದು ನೆನ್ ನೆನೀಲಿಕ್ಕೆ ಒಂದು ಹತ್ತು ನಿಮಿಷ ಬೇಕಾಗುತ್ತೆ. ನೆನೀರಿ. ಇದು ಕೂಡ ನೆನೀಲಿಕ್ಕೆ ಹಾಕಿಟ್ಟೆ. ಗ್ರೈಂಡ್ ಮಾಡುವಾಗ ನಿಮಗೆ ಸಿಗ್ತೀನಿ ನಾನು. ನಾನು ಇದು ನೆಂದಿದೆ ನೋಡಿ ಚೆನ್ನಾಗಿ. ಹಾಗೆಯೇ ದೋಸೆ ಅಕ್ಕಿ ಕೂಡ ನೆಂದಿದೆ. ಎಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಟಿದ್ದೀನಿ. ಇನ್ನು ನಾನು ಉದ್ದಿನ ಬೇಳೆಯನ್ನು ನೆನೆ ಇದು ಹಾಕ್ತೀನಿ, ರುಬ್ಲಿಕ್ಕೆ ಹಾಕ್ತೀನಿ. ಮೊದಲು ಇದನ್ನು ನುಣ್ಣಗೆ ಆಗಿ ರುಬ್ ರುಬ್ ರುಬ್ಬಬೇಕು. ಎಷ್ಟು ನುಣ್ಣಗೆ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಬಬೇಕು. ಸ್ವಲ್ಪ ನೀರು ಹಾಕಿ ರುಬ್ತೀನಿ, ಅದು ಇದರಲ್ಲಿ ಮಿಕ್ಸಿ ಹಾಲಾಗುತ್ತೆ. ಇದನ್ನು ರುಬ್ಕೊಂಡು ಬರ್ತೀನಿ.
ನೋಡಿ ಇಲ್ಲಿ ನೋಡಿ, ಇಷ್ಟು ಚೆನ್ನಾಗಿ ನುಣ್ಣಗಾಗಿ ನಾನು ರುಬ್ಕೊಂಡು ಬಂದೆ. ಇದು ಇನ್ನು ಇದು ಕೂಡ ರುಬ್ಬು ಸ್ವಲ್ಪ ಸ್ವಲ್ಪ ಸ್ವಲ್ಪವೇ ಹಾಕಿ ರುಬ್ಬಿದೆ, ಸ್ವಲ್ಪ ಬಾಕಿ ಇದೆ, ಎಲ್ಲ ಒಟ್ಟಿಗೆ ರುಬ್ಬಿ ಮಿಕ್ಸಿ ಹಾಲಾಗುತ್ತೆ ಅನ್ನೋ ಕಾರಣಕ್ಕಾಗಿ ಇದನ್ನು ಕೂಡ ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ಅಕ್ಕಿಯನ್ನು ರುಬ್ತೀನಿ. ಅದೇ ಇದರಲ್ಲಿ ಹಾಕಿ ಉದ್ದಿನ ಬೇಳೆ ಆಯಿತು, ಉದ್ದು ಉದ್ದಿನ ಕಾಳು ಆಯಿತು, ಇದು ಮಾಡಿ ಈಗ ಅಕ್ಕಿ ರುಬ್ತೀನಿ. ಅಕ್ಕಿ ಮತ್ತು ಮೆಂತೆ ಹಾಕಿದ್ದ ಒಟ್ಟಿಗೆ ರುಬ್ತೀನಿ. ಮೆಂತೆ ಮತ್ತು ಅಕ್ಕಿ ಹಾಕಿದ್ದು ರುಬ್ಕೊಂಡು ಬರ್ತೀನಿ. ತರಿ ತರಿಯಾಗಿ ರುಬ್ಬಿದ್ರು ತುಂಬ ತರಿ ಬೇಡ, ನುಣ್ಣಗೆ ರುಬ್ಬಿದ್ರೇ ಒಳ್ಳೆಯದು ದೋಸೆಗೆ. ದೋಸೆಗೆ ನುಣ್ಣಗೆ ರುಬ್ಬಿದರೆ ದೋಸೆ ಚೆನ್ನಾಗಿ ಬರುತ್ತೆ. ಆಮೇಲೆ ಇದನ್ನು ರುಬ್ಬಿ ಎಲ್ಲ ನಿಮಗೆ ಸಿಗ್ತೀನಿ. ನೋಡಿ, ಅಕ್ಕಿ ರುಬ್ಬಿ ಹಾಕಿದ್ದೀನಿ. ಅಕ್ಕಿ ಮತ್ತು ಉದ್ದಿನ ಇದು ಉಂಟು. ಇದರಲ್ಲಿ ಇದು ಚುರುಮುರ ಉಂಟಲ್ವ, ಅದನ್ನು ಕೂಡ ರುಬ್ಬಿ ಹಾಕ್ತೀನಿ. ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಬೋದು. ಇವಾಗ ಹಾಕೋದು ಬೇಡ ನಾವು ನೀರು, ಮಾರ್ನಿಂಗ್ ಎದ್ದು ಕೂಡಲೇ ಹಾಕುವ. ಇದನ್ನು ತುಂಬ ಚೆನ್ನಾಗಿ ಮಿಕ್ಸಿ ಮಾಡುವ. ಉಪ್ಪು ಇವಾಗ ಹಾಕೋದಿಲ್ಲ ನಾನು, ದೋಸೆಗೆ ಇದು ಮಾಡುವಾಗನೇ ಹಾಕೋದು. First try first time try ಮಾಡಿದ್ದೀನಿ, ಹೇಗೆ ಬರುತ್ತೆ ಅಂತ ನೋಡುವ. ಚೆನ್ನಾಗಿ ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಒಬ್ಬರದ್ದು ವೀಡಿಯೋ ನೋಡಿ ನಾನು ಟ್ರೈ ಮಾಡಿದ್ದು. ನನಗೆ ಚೆನ್ನಾಗಿ ಬಂದರೆ ನೀವು ಟ್ರೈ ಮಾಡಿ. ನಾನು ಒಬ್ಬರದ್ದು ವೀಡಿಯೋ ನೋಡಿ ನಾನು ಟ್ರೈ ಮಾಡಿದೆ. ಏ ಚೆನ್ನಾಗಿ ಕೈ ಆಡಿಸುವ, ಮಿಕ್ಸ್ ಮಾಡುವ. ಸೋಡಾ ನಾನು ಇಡ್ಲಿ ಮಾಡೋದಾದರೆ ದೋಸೆ ಮಾಡೋದು ಏನು ಮಾಡಿದ್ರು ಮಾಡುವಾಗಲೂ ಸೋಡದ ಹುಡಿ ಇನ್ನು ಅದೆಲ್ಲ ಏನು ಯೂಸ್ ಮಾಡಲ್ಲ. ಯಾಕಂದರೆ ಮಾಡಲೂಬಾರ್ದು ನಾವು. ಯಾವಾಗಲೂ ನಾವು ಹೆಲ್ದಿಯಾಗಿ ತಿನ್ನಬೇಕು. ಯಾವಾಗಲೂ ನಾವು ಹೆಲ್ದಿಯಾಗಿ ತಿಂದ್ರೇ ಜೀವ ದೇಹಕ್ಕೆ ಒಳ್ಳೆಯದು. ನಾನು ಹೆಚ್ಚಾಗಿ ನಾವು ಹೊರಗಿದ್ದು ಫುಡ್ಡೇ ತಿನ್ನೋದು ಕಡಿಮೆ, ಅಂಥದ್ರಲ್ಲಿ ಯೂಸ್ ಮಾಡೋದಂತೂ ಇಲ್ಲವೇ ಇಲ್ಲ. ಯಾಕಂದರೆ ನಾವು ಹೊರಗಿದ್ದು ಫುಡ್ ಎಷ್ಟು ಕಡಿಮೆ ತಿಂತೀವೋ ಅಷ್ಟು ನಮ್ಮ ದೇಹಕ್ಕೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಕೆಲವರು ಪಿಜ್ಜಾ ಅದು ಇದು ಎಲ್ಲ ತಿಂತಾರೆ. ನಾವು ನಿಜವಾಗ್ಲೂ ನಾನು ತಿನ್ನೋದಿಲ್ಲ, ನಾನು ತಿನ್ನೋದೇ ಇಲ್ಲ. ನಾವು ಪಿಜ್ಜಾ ಅಂತೂ ಇವತ್ತಿನವರೆಗೆ ನಾನು ಬಾಯಿಗೂ ಹಾಕಿಲ್ವ ಏನು. ಅಂದರೆ ಯಜಮಾನ್ರ ಹತ್ರ ಮಕ್ಕಳು ಕೇಳ್ತಾರೆ, ಪಪ್ಪ ತಗೊಂಡು ಬರ್ರಿ ಬನ್ನಿ ಅಂತ. ನಾನು ಅಂತೀನಿ ಬೇಡ, ತಿನ್ನಬಾರ್ದು. ಅದರ ರುಚಿ ಒಮ್ಮೆ ಹಿಡಿದ್ರೆ ಅದು ನೋಡಿ. ಇದು ಮುಚ್ಚಿಟ್ಟು ಮರುದಿನ ಬೆಳಿಗ್ಗೆ ನಾನು ನಿಮಗೆ ಸಿಗ್ತೀನಿ. ಓಕೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ಈಗ ನಾನು ಗುಡ್ ಮಾರ್ನಿಂಗ್. ಇವಾಗ ನಾನು ಇವತ್ತು ಹೇಗೆ ಬಂದಿದೆ ಅಂತ ನೋಡುವ ನೋಡುವ ಬಂದಿದೆ ಅಂತ ನೋಡುವ. ವಾವ್, ಒಂದು ಸೂಪರ್ ಬಂದಿದೆ. ಇನ್ನು ಏನಂತ ನೋಡಬೇಕು, ದೋಸೆ ಮಾಡಿ ನೋಡಬೇಕಲ್ವಾ. ಈಗ ನಾನು ಎಷ್ಟು ಬೇಕು ಅಷ್ಟಕ್ಕೆ ಇದು ಮಾಡ್ತೀನಿ, ಏನು ಉಪ್ಪಾಕಿ ಕಲಿಸ್ತೀನಿ, ಗ್ಯಾಸಿಗೆ ಮಾಡಲ್ಲ, ಅದು ಹುಳಿ ಬರುತ್ತೆ. ಅದಕ್ಕೆ ಸ್ವಲ್ಪ ತೆಗೆದಿಡ್ತೀನಿ. ದೋಸೆ ಹೇಗೆ ಬಂದಿದೆ ಅಂತ ನೋಡಬೇಕಲ್ವ ಮತ್ತೆ. ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಮಾಡಿದ್ದು ದೋಸೆ ಯಾವುದು ಇದರದ್ದು. ಸ್ವಲ್ಪ ತೆಗೆದಿಡ್ತೀನಿ. ನಮಗೆ ಎಷ್ಟು ಬೇಕು ಅಷ್ಟಕ್ಕೆ ನಾವು ಹಾಕೋದು ಒಳ್ಳೆಯದು. ಯಾಕಂದರೆ ನಾನು ಹಾಗೇನೆ ನಾನು ಉಪ್ಪು ಹಾಕಿ ಇಡುವುದಿಲ್ಲ, ಫ್ರಿಜ್ಜಲ್ಲಿ ಇಡ್ತೀನಿ, ಒಂದು ಎರಡು ದಿನಕ್ಕೆ ಇಡ್ತೀನಿ, ಉಪ್ಪು ಹಾಕಿ ಇಡುವುದಿಲ್ಲ. ಉಪ್ಪು ಹಾಕಿ ಇಟ್ಟರೆ ಏನಾಗುತ್ತೆ ಗೊತ್ತಾ, ಕೆಡುತ್ತೆ. ಸ್ವಲ್ಪ ಉಪ್ಪು ಹಾಕೋ ಇದಕ್ಕೆ. ನಾನು ತವದಲ್ಲಿ ಮಾಡೋದಿಲ್ಲ, ನಾನು ದೋಸೆಯ ಇದರಲ್ಲಿ ಮಾಡ್ತೀನಿ. ತವ ಇಲ್ಲ ಉಂಟು ನನ್ನ ಹತ್ರ, ಬೇಡ, ನಾನು ದೋಸೆ ಕಾವಲಿಯಲ್ಲಿ ಮಾಡ್ತೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಲೇಬೇಕು. ನೋಡುವ ತುಪ್ಪ ದೋಸೆ ಹೇಗೆ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಸರಿ ಬಂದಿದೆಯಾ? ಇದು ಚುರುಮುರಿ ಯೂಸ್ ಮಾಡ್ಕೊಂಡು ಮಾಡೋದು ನಾನು ಫಸ್ಟ್ ಟೈಮು. ನೋಡುವ, ಇದು ಸರಿ ಉಂಟು ದೋಸೆ, ಅದಕ್ಕೆ ಸಾಕಿಷ್ಟು ಉಪ್ಪಾಗಿದೆ. ದೋಸೆ ಹೇಗೆ ಬರುತ್ತಂತ ಆಮೇಲಿನ ವಿಷಯ. ಕಾವಲಿ ಇಟ್ಟಿದ್ದೀನಿ, ಇನ್ನು ಬರುದು ಬಿಡುದು ಆದರೆ ಇಷ್ಟ ಅಲ್ವಾ ನಮಗೆಲ್ಲ. ಕಾವಲಿ ಇಟ್ಟಿದ್ದೀನಿ ಇಲ್ಲಿ. ತುಂಬ ಬಿಸಿ ಆದರೆ ದೋಸೆನೂ ಇದ್ದಿಲ್ಲಲ್ಲ. ನಾನು ಸ್ವಲ್ಪ ಎಣ್ಣೆ ಹಾಕ್ತೇನೆ, ನಿಮ್ಮ ಎದುರೇ ಮಾಡಬೇಕಲ್ವಾ, ಮತ್ತು ನೀವು ಟ್ರೈ ಮಾಡಿದರೆ ಸರಿ ಬರುತ್ತೆ ಇಲ್ವೋ ಗೊತ್ತಿಲ್ಲ. ಆದರೆ ಅವರು ಅವ್ರು ಮಾಡಿದ್ರಲ್ಲಿ ಬಂದಿದೆ ಅದು ಕೇಳಿದ್ದು. ಮಾಡುವ ಬೆಣ್ಣೆ ದೋಸೆ ಹೇಗೆ ಆಗಿದೆ ಅಂತ ನೋಡಿ. ನಾನು ಸ್ವಲ್ಪ ದಪ್ಪಗೇನೆ ಮಾಡ್ತೀನಿ. ಬೆಣ್ಣೆ ದೋಸೆ ಬೆಣ್ಣೆ ಥರನೇ ಇರುತ್ತೆ ಅಂತೆ, ಇದು ಹೇಗೆ ಇರುತ್ತೆ ಅಂತ ನಂಗೆ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ. ಸ್ವಲ್ಪ ಬೆಣ್ಣೆ ಹಾಕುವ, ಬೆಣ್ಣೆ ಎಲ್ಲ ತುಪ್ಪ.
ಆದರೆ ತುಂಬ ಚೆನ್ನಾಗಿ ಕಣ್ಣು ಬಿಟ್ಟಿದೆ, ನೀವು ನೋಡ್ಬೋದು. ನೋಡುವ ಮುಂದಿನ ಸ್ಟೆಪ್ ಹೇಗೆ ಏನಾಗುತ್ತೆ ಅಂತ ಬೆಣ್ಣೆ ದೋಸೆದ್ದು ನೋಡಿ ನೋಡುವ ಅಲ್ವಾ. ಮುಂದಿನ ಸ್ಟೆಪ್ ಏನಾಗುತ್ತೆ ಅಂತ ನೋಡ್ತೀನಿ, ಸಿಗ್ತೀನಿ. ನೋಡಿ ಇಲ್ಲಿ ನಿಜವಾಗ್ಲೂ ಒಳ್ಳೇದು ಬಂದಿದೆ. ಯಾಕಂದರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕೆಂಪು ಕೆಂಪು ಕೆಂಪಾಗಿ ಸೂಪರ್ ಬಂದಿದೆ. ನೀವು ಕೂಡ ಒಂದು ಟ್ರೈ ಮಾಡಿ ಬೆಣ್ಣೆ ದೋಸೆ. ನಾನು ಪಲ್ಟಿ ಹಾಕ್ತೀನಿ, ಯಾಕಂದರೆ ನನಗೆ ಎರಡು ಸೈಡ್ ಬೇಯಬೇಕು. ತುಂಬ ಚೆನ್ನಾಗಿ ಬಂದಿದೆ. ತುಪ್ಪ ಹಾಕಿ ಮಾಡಿದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಸೂಪರಾಗಿ ಬಂದಿದೆ. ಅಂತೂ ಬೆಣ್ಣೆ ದೋಸೆ ರೆಡಿಯಾಗಿದೆ. ನಿಜವಾಗ್ಲೂ ನೀವು ಒಮ್ಮೆ ಟ್ರೈ ಮಾಡಿ ಅಂತಲೇ ಇದು ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸ್ಮೂತಾಗಿ ಬಂದಿದೆ. Wow, super. ಇವತ್ತೊಂದಾದರೂ ಒಂದು ದೋಸೆ ಆದರೂ ತಿನ್ನಬೇಕು ನನಗೆ. ಫಸ್ಟ್ ನನ್ನ ಮಕ್ಕಳಿಗೆ ಕೊಡ್ತೀನಿ. ನೀವು ಒಮ್ಮೆ ಟ್ರೈ ಮಾಡಿ ಈ ಬೆಣ್ಣೆ ದೋಸೆಯನ್ನು. ನಾನು ಇನ್ನೊಂದು ದೋಸೆ ಮಾಡ್ತೀನಿ ನೋಡಿ. ನಿಜವಾಗ್ಲೂ ಸುಳ್ಳು ಇದು, ನಾನು ಮಜಾಕಲ್ಲೇ ಅನ್ನೋದಿಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಆದರೆ ಟ್ರೈ ಮಾಡಿದ್ದಕ್ಕೆ ಸಾರ್ಥಕ ಆಯಿತು ನೋಡಿ. ಎಷ್ಟು ಸ್ಮೂತಾಗಿ ಬಂದಿದೆ ಅಲ್ವಾ, ಎಷ್ಟೊಂದು ಟೇಸ್ಟಿ ಇದೆ ಅಂತ ಅನ್ಕೋತೀನಿ. ಇನ್ನೊಂದು ದೋಸೆ ಮಾಡುವ, ನನ್ನ ಮಕ್ಕಳಿಗೆ ಕೊಡಬೇಕು ಇಬ್ಬರಿಗೆ. ಸ್ಕೂಲಿರುವಾಗ ಬೇಗ ಎದ್ದೇಳುವುದಿಲ್ಲ, ಸ್ಕೂಲ್ ಇಲ್ಲದಿದ್ದಾಗ ಬೇಗ ಎದ್ದೇಳ್ತಾರೆ. ಸ್ವಲ್ಪ ಬೆಣ್ಣೆ ದೋಸೆ ಅಂದರೆ ಬೆಣ್ಣೆ ಥರನೇ ಇರಬೇಕಲ್ವ, ಸ್ವಲ್ಪ ಆಗ್ತದೆ ನೋಡಿ. ಎಷ್ಟು ಚೆನ್ನಾಗಿ ಕಂಡುಬಿಟ್ಟಿದೆ ನೋಡಿ. ನನ್ನ ಮಗನಿಗೆ ಹೀಗೆ ತುಂಡು ಮಾಡಿ ಹಾಕಿದರೆ ತಿಂತಾರೆ ಅವರು. ತುಂಡು ಮಾಡಿ ಹಾಕಬೇಕು, ತಿಂತ ಇರ್ತಾರೆ. ಇಬ್ಬರಿಗೆ ಕೂಡ ಹೀಗೆ ತುಂಡು ಮಾಡಿ ಹಾಕಿದರೆ ತಿಂತಾರೆ. ಇಬ್ಬರಿಗೆ ಕೂಡ ಕೊಡುವ. ಅವರಿಗೆ ಚಟ್ನಿ ಎಲ್ಲ ಕೊಡುದಿಲ್ಲ, ಅವರು ಚಟ್ನಿ ಆಗೋ ತನಕ ಕಾಯೋದಿಲ್ಲ. ಈಗ ಅವರಿಗೆ ಇದು ಹಾಲು ಬಿಸಿ ಇಟ್ಟಿದ್ದೀನಿ, ಇದರಲ್ಲಿ ಮುಳುಗಿಸಿ ತಿಂತಾರೆ. ನಿಜವಾಗ್ಲೂ ಬೆಣ್ಣೆ ದೋಸೆ ಸೂಪರ್ ಆಗಿದೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ನನಗಂತೂ ಗೊತ್ತೇ ಇರಲಿಲ್ಲ ಈ ರೀತಿಯ. ಹ್ಞೂ ಟೇಸ್ಟಿ ಆಗಿ ಬಂದೆ, ಸೂಪರ್. ನೀವು ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ಒಂದು ಚುರುಮರ ಒಂದು ಹಾಕ್ತಾರೆ ಅಲ್ವಾ, ನಿಜವಾಗ್ಲೂ ಎಂತ ಎಂತ ಎಷ್ಟು ಟೇಸ್ಟಿ ಅಂದರೆ ಅಷ್ಟು ಟೇಸ್ಟಿಯಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ಬೋದು ನಾನು ಅನ್ಕೋತೀನಿ. ನನಗೆ ಇಷ್ಟ ಆಯಿತು. ಬೆಣ್ಣೆ ದೋಸೆ ಅಂದರೆ ಬೆಣ್ಣೆ ದೋಸೆನೇ.
ತುಂಬ ಚೆನ್ನಾಗಿ ಸ್ಮೂತಾಗಿ ಬಂದಿದೆ. ನಿಜವಾಗ್ಲೂ ನಾನು ಈ ರೀತಿ ಒಂದು ದೋಸೆ ಮಾಡೋದಕ್ಕಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಂದಿದೆ ಚೆನ್ನಾಗಿ. ಇನ್ನು ನಾನು ಎಲ್ಲ ದೋಸೆಯನ್ನು ಮಾಡಿಕೊಂಡು ನಿಮಗೆ ಸಿಗ್ತೀನಿ. ಸೂಪರ್ ಆಗಿ ಬಂದಿದೆ ನೋಡಿ. ನೀವು ಕೂಡ ಟ್ರೈ ಮಾಡಿ ಆಯಿತಾ. ಬೆಣ್ಣೆ ದೋಸೆ ದೋಸೆ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೂ ಬೆಲ್ ಬಟನನ್ನು ಒತ್ತುವುದನ್ನು ಖಂಡಿತ ಮರಿಬೇಡಿ. ದೋಸೆ ರೆಡಿಯಾಗಿದೆ, ತಿನ್ನುವ ಬನ್ನಿ. ಇದಕ್ಕೆ ಒಂದು ಸ್ಪೆಷಲ್ ಅಂತಂದರೆ ಚುರುಮುರು ಹಾಕ್ತೀವಿ ಅಲ್ವಾ, ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಣ್ಣೆಲ್ಲ ಬಿಟ್ಟಿದೆ ನೋಡಿ. ನೀವು ಟ್ರೈ ಮಾಡಿ ಆಯಿತಾ, ತುಂಬ ಟೇಸ್ಟ್ ಆಗಿದೆ ಅಂತೆ. ಮಕ್ಕಳು ತಿಂದು ನನಗೆ ರಿಸಲ್ಟ್ ಕೊಟ್ಟರು.